ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದಲ್ಲಿ ರಸ್ತೆಗೆ ಬ್ಯಾರಿಕೇಡ್ ಹಾಕಿದ ಪೊಲೀಸ್ ಇಲಾಖೆ, ಭುಗಿಲೆದ್ದ ಸಾರ್ವಜನಿಕರ ಆಕ್ರೋಶ. ಯಥಾಸ್ಥಿತಿ ಕಾಪಾಡುವಂತೆ ಹೇಳಿದ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ. Bhatkal ತಾಲೂಕಿನ ಪೊಲೀಸ್ ಕ್ವಾರ್ಟರ್ಸ್ ಪಕ್ಕದಲ್ಲಿರುವ ರಸ್ತೆಗೆ ಪೊಲೀಸ್ ಇಲಾಖೆ ಏಕಾಏಕಿ ಬ್ಯಾರಿಕೇಡ್ ಹಾಕಿದ್ದು, ಸ್ಥಳೀಯ ಸಾರ್ವಜನಿಕರು ತಮಗೆ ಇದರಿಂದ ತೊಂದರೆಯಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿನ್ನೆಲೆಯಲ್ಲಿ ತಾಲೂಕಾ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಸದ್ಯ ಯಥಾಸ್ಥಿತಿ ಕಾಪಾಡಿಕೊಳ್ಳುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಪೊಲೀಸ್ ಕ್ವಾರ್ಟರ್ಸ್ ಪಕ್ಕದಲ್ಲಿರುವ ರಸ್ತೆಯನ್ನು ಸಾರ್ವಜನಿಕರು ತಮ್ಮ ಎಲ್ಲ ಕಾರ್ಯಚಟುವಟಿಕೆಗಳಿಗೆ ಬಳಸಿಕೊಳ್ಳುತ್ತಿದ್ದರು. ಆದರೆ ಈ ಪೊಲೀಸ್ ಇಲಾಖೆ ಇಂದು ತಮ್ಮ ಪೊಲೀಸ್ ಕ್ವಾರ್ಟರ್ಸ್ಗೆ ಸಂಬಂಧಿಸಿದ ರಸ್ತೆ ಆದ್ದರಿಂದ ಇಲ್ಲಿ ವಾಹನ ತಿರುಗಾಡುವಂತಿಲ್ಲ ಎಂದು ರಸ್ತೆಗೆ ಅಂದಾಜು ಏಳರಿಂದ ಎಂಟು ಬ್ಯಾರಿಕೇಡ್ಗಳನ್ನು ಅಡ್ಡಲಾಗಿ ಹಾಕಿದ್ದಾರೆ. ಇದರಿಂದ ಸಾರ್ವಜನಿಕರು ತಮಗೆ ತೊಂದರೆಯಾಗುತ್ತದೆ, ನಮ್ಮ ಮಕ್ಕಳು ಶಾಲಾ ವಾಹನಗಳು ಮಕ್ಕಳನ್ನು ಕರೆದೊಯ್ಯಲು ಸಾಧ್ಯವಾಗುತ್ತಿಲ್ಲ, ಅಲ್ಲದೆ ತುರ್ತು ಪರಿಸ್ಥಿತಿಗಳಲ್ಲಿ ಆಂಬ್ಯುಲೆನ್ಸ್ ಮೂಲಕ ರೋಗಿಗಳನ್ನು ಸಾಗಿಸಲು ಪರದಾಡಬೇಕಾಗುತ್ತದೆ ಎಂದು ಆಕ್ರೋಶಗೊಂಡು ಬೀದಿಗಿಳಿದು ಪ್ರತಿಭಟನೆ ನಡೆಸಿದ್ದಾರೆ.
ಹೇಳೋದನ್ನ ಮಾಡ್ತಾರೆ, ಅವ್ರು ಮಾತಾಡ್ತಾರೆ ಮಾತಾಡ್ತಾರೆ ಅವರು ಅವ್ರು ಹೇಳ ಮಾಡ್ತಾರೆ.
ನಾವು ಒಬ್ಬ ಮೆಂಬರ್ ಆಗಿ ಮಾತಾಡ್ತಾರೆ ಇದು.
ಏನು ಯಾರು ತಪ್ಪು ಮಾತಾಡಿಲ್ಲ, ಯಾರು ಇದು ಮಾಡ್ತಾ ಇಲ್ಲ, ಮಸಾಲ ವಿರೋಧನ ಮಾತಾಡ್ತಾರೆ, ಎಲ್ಲ ಮಾಡ್ತಾರೆ.
ಹದಿನೈದು ದಿವಸದಿಂದ ಒಂದ್ ತಿಂಗಳಾಯ್ತು ಈಗ ಹಾಕಿ ಅದು. ಅದು ಯಾಕೆ ಹಾಕಿರೋದು ಒಂದು ಕಾರಣ ಕೊಡ್ಬೇಕಲ್ಲ. ಯಾಕೆ ಹಾಕುದು ಅಂತ ಹೇಳಿ ನಾವು ಎಂತ ಕಡೆ ರೋಡ್ ಬ್ಲಾಕ್ ಮಾಡ್ರಿ.
ಅದು ಇಷ್ಟು ವರ್ಷ ಇಷ್ಟು ವರ್ಷ ಪೊಲೀಸರದ ಸಂಬಂಧ ಇಲ್ಲ ಐತೆ ಗ್ರೌಂಡ್ ಇದೆ. ಈ ಬಿಲ್ಡಿಂಗ್ ಆಗ್ಬಿಟ್ಲೆ ಪೊಲೀಸರ ಸಂಬಂಧ ಬರ್ತದೆ.
ಮತ್ತೆ ಅದು ತಯಾರು ಮಾಡ್ಬೇಕು. ನಾವು ಹೇಳುದ ಸ್ಕೂಲ್ ಬಸ್ ಸ್ಕೂಲ್ ಎಲ್ಲ ತೆಗಿಸಾಕಿ ನಮ್ದು ನಾವು ಅದು ಸಪೋರ್ಟ್ ಸರ್. ನಾನು ತೆಗಿಸಾಕಿ ಕೇಸ್ ಮಾಡು. ಇದು ಮಾಡ್ತೀರಿ, ಸಂತೋಷ ಮಾಡ್ತೀರಿ. ವಿಡಿಯೋ ವಿಡಿಯೋ ಮಾಡಿ ವಿಡಿಯೋ ಮಾಡಿ.
ಹೇಳ್ತಾ ಇರೋದು ಫಸ್ಟ್
ನೀವು ರೋಡ್ ನಮ್ಗೆ ಏನ್ ಹೇಳಿ, ರೋಡ್ ವಿಷಯ ಲೇಡೀಸ್ ಬರ್ತಾರೆ, ಜೆಂಟ್ಸ್ ಬರ್ತಾರೆ, ನಾವು ಅದು ಕೇಳ್ತಾ ಇಲ್ಲ.
ಫಸ್ಟ್ ವಿಷಯನ ಅದು
ನಾವು ರೋಡ್ ವಿಷಯ ಮಾತಾಡೋದು, ಆ ವಿಷಯದಿಂದ ಬೇಡ ನಮ್ಗೆ.
ವಿಷಯನೇ ಅದೇ ಬರ್ತೀವಿ. ಬಟ್ ಅದು ಅವ್ರ ಕಾನೂನು ಬದ್ಧ ನಾ ಹೇಳ್ತೀನಿ. ಫಸ್ಟ್ ಹೇಳೋದನ್ನ ನಾವು ಹೇಳೋದನ್ನ ಫಸ್ಟ್ ಸರಿಯಾಗಿ ಕೇಳ್ಕೊಳ್ಳಿ.
ನಿಮ್ ಮಾಡ್ಬೋದು, ನಾವು ಮಾಡ್ಲಿಕ್ಕೆ ಆಗ್ತದೆ ಸರ್ ಅದು.
ಅವ್ರು ಹಿಂಗೆ ಸಮಸ್ಯೆ ಏನಂದ್ರೆ ಅವ್ರು ನಮಗೆ ಹೇಳಿದ್ದನ್ನ ಹೇಳಿದ್ದಾರೆ. ಆಮೇಲೆ ಇಲ್ಲಿ ಏನಿದೆಯಲ್ಲ ಈ ರೋಡು, ಇದು ಗ್ರೌಂಡ್ ಹೋಗೋಕೆ ಹಿಂಗ್ ಹೋಗೋಕೆ ಇವ್ರು ಮಾಡಿದಂತೆ. ಫಸ್ಟ್ ಅಲ್ಲಿ ಅಲ್ಲಿಂದ ಆ ಕಡೆ ಹೋಗೋಕೆ ಬೇಕಾ ಅದು ಇದು ಇದೆ. ಇವ್ರು ನಮ್ಮ ಪೊಲೀಸರು ಇದು ಹೇಳಿ ಮಾಡಿಸಿದಂತೆ. ಇದು ಇದು ನಮ್ಗೆ ಹೇಳಿದ್ದು, ನಾವೇನು ಬೇರೆ ಅಂತಲ್ಲ. ಈಗ ನಾವು ಈಗ ಒಂದು ವರ್ಷ ಆಯ್ತು ಬಂದಿದ್ದು. ಇದು ನಾವು ಹೇಳಿ ಪೊಲೀಸರು ನಮ್ಮ ರಾಠೋಡ್ ಇವರು ಇದಾರಲ್ಲ ಸರ್, ಅವರು ಹೇಳಿ ಇದು ಡಾಮ ಇದು ಹಾಕಿಸಿರಂತೆ. ಪೊಲೀಸರೇ ಮಾಡಿಸಿದ್ದು ಒಳಗಡೆ ಇಲ್ಲಿ ಗ್ರೌ ಇದು ಒಳಗಡೆ ಹೋಗೋಕೆ ಎಲ್ಲರಿಗೆ ಪೊಲೀಸರಿಗೆ ಮಾಡಿಸಿದಂತೆ. ಬೇರೆ ಇವರು ಏನೋ ಇಲ್ಲಿ ಲಾರಿ ತರೋದು, ಆಮೇಲೆ ರಿಸರ್ಚ್ ಮಾಡೋದು, ಆಮೇಲೆ ಸಿಗರೇಟ್ ಸೇದೋದು, ಅಲ್ಲಿ ಪಕ್ಕದಲ್ಲಿ ಸಿಗರೇಟ್ ಇದೆ, ಅಲ್ಲಿ ಬಂದು ಇಲ್ಲಿ ಬಂದು ನಿಂತ್ಕೊಳ್ಳೋದು, ಇಲ್ಲಿ ಪಾರ್ಟಿ.
ಇದು ಓಲ್ಡ್ ರಸ್ತೆ ಸರ್.
ಓಲ್ಡ್ ರಸ್ತೆ ಒಂದು ಐವತ್ತು ವರ್ಷ ಆಯ್ತು.
ನೂರ ನೂರು ವರ್ಷ ಹತ್ರ ಆಯ್ತು. ಹಳೆ ರಸ್ತೆ ಇದು, ಹೊಸ ರಸ್ತೆ ಅಲ್ಲ, ಹಳೆ ರಸ್ತೆ.
ಅಲ್ಲ ಅಂದ್ರೆ ಆ ರಸ್ತೆ ಉಂಟಲ್ಲ ಸರ್, ಫುಲ್ ಎಂತ
ಗ್ಯಾಸ್ ಗ್ಯಾಸ್ ಗಾಡಿ ಬರಲ್ಲ, ಫೋರ್ ವೀಲ್ ಗಾಡಿ ಬರಲ್ಲ.
ಫೈರ್ ಬ್ರಿಗೇಡ್ ಅಂತೂ ಬರ್ಲಿಕ್ಕೆ ಕಟ್ಟೆ ಆಗಲ್ಲ ಅಲ್ಲಿ.
ಅಲ್ಲ, ಯಾರಿಗಾರು ಹಳೆಯವ್ರಿಗೆ ಯಾರಿಗಾರು ಆರಾಮಿಲ್ಲ ಆಯ್ತು, ನಾವು ಯಾವ ಕಡೆಯಿಂದ ತಗೊಂಡ್ ಹೋಗ್ಬೇಕು? ಯಾವ ಕಡೆಯಿಂದ ಹೋಗ್ಬೇಕು?
ಇಲ್ಲ ಸರ್, ತುಂಬಾನೇ ದಾವಾ ಮಾಡ್ತಾರೆ ಅವರು.
ಏ ಅವರ ಉಲ್ಟಾ ಪುಲ್ಟಾ ಮಾತಾಡ್ದು ಡಿಪಾರ್ಟ್ಮೆಂಟ್
ಒಂದು ರ್ಯಾಶ್ ಮಾತಾಡ್ತಾರೆ, ಒಂದ್ ಇದಿಲ್ಲ ಮಾತಾಡ್ಲಿಕ್ಕೆ.
ಇಲ್ಲ ನಿಮ್
ಜಾಗ ಯಾರ್ದು?
ಅದು ಗೊತ್ತಿಲ್ಲ ಸರ್. ನಾವು ಮೋರ್ ದೆನ್ ಸಿಕ್ಸ್ಟಿ ಇಯರ್ಸ್ ಇಲ್ಲಿ ರೋಡ್ ಇತ್ತು, ಅದನ್ನ ನಾವು ನೀವು ಕ್ಲಿಯರ್ ಮಾಡ್ಕೊಡಿ. ಫಾರೆಸ್ಟ್ ಲ್ಯಾಂಡೇ ಅದು.
ಇದು ಪೊಲೀಸರ ಕಂಪೌಂಡ್, ಪೊಲೀಸರ ಜಾಗ ಆ ಕಡೆ ಇದೆ, ರಸ್ತೆ ಆಲ್ರೆಡಿ ರಸ್ತೆ ಇದೆ. ಹಾ, ಪೊಲೀಸರದ್ದು ಆ ಕಡೆ, ಅದು ಪೊಲೀಸ್ ಕ್ವಾರ್ಟರ್ಸ್ ಅದು.
ಅದು ಅಲ್ಲ ಅಲ್ಲ ನಾವು ಫಸ್ಟ್ ನಮಗೆ ಹೇಳಿರೋದು ಏನಂದ್ರೆ, ಇಲ್ಲಿ ಲಾರಿಗಳು ನಿಲ್ಲಿಸೋದು, ಆಮೇಲೆ ಲಾರಿಗಳು ತಗೊಂಡು ಹೋಗೋದು, ಸಣ್ಣ ಮಕ್ಕಳೆಲ್ಲ ಆಟ ಆಡ್ತಿರ್ತಾವೆ ಸರ್.
ಇದು ಅದು ಪೊಲೀಸ್ ಕ್ವಾರ್ಟರ್ಸ್.
ಅವ್ರು ನಮ್ಗೆ ಹೇಳಿದ್ದನ್ನು ಹೇಳ್ತಾ ಇದ್ದೀನಿ, ನನಗೇನು ಇದು ವಿಷಯ ಇರೋದು ಹೇಳ್ತಾ ಇದ್ದೀನಿ.
ರಸ್ತೆಯಲ್ಲಿ ಆಟ ಆಡ್ತಾರೆ.
ಇಲ್ಲಿ ಲಾರಿಗಳು ತಗೊಂಡು ಹೋಗೋದು, ಆಮೇಲೆ ಅದು ಹೋಗಿ ಗಾಡಿಗಳು ನಿಲ್ಲಿಸೋದು, ಆಮೇಲೆ ಇಲ್ಲೇ.
ಈಗ ಅವ್ರ ಅವ್ರ ಕಂಪೌಂಡ್ ಹಾಕಲ್ಲ ಅಲ್ಲ ಸರ್, ಅವರು ಅಲ್ಲಲ್ಲ, ಈಗ ಸರ್ ಅದು ಅವ್ರ ಕಂಪೌಂಡ್ ಇದೆಯಲ್ಲ ಅಷ್ಟೇ ಹಾಕೊಳ್ಬೋದು. ಈಗ ಅವ್ರ ಕಂಪೌಂಡ್ ಇದೆ, ಅದು ಹಾಕೊಳ್ಬೋದು. ನಮ್ಮ ರಸ್ತೆ ಬಿಟ್ಟಾಕ್ಬಿಡೋದು, ರಸ್ತೆ ಸಾರ್ವಜನಿಕ ಅಲ್ಲ.
ನನ್ನ ಹೆಸರು ಶೈನಾ ಶೇಖ್, ನಾನು ಪಟ್ಟಣ ಪಂಚಾಯತ್ ಕೌನ್ಸಿಲರ್. ಆ್ಯಕ್ಚುಲಿ ಇದು ward number four, D P colony, Sagar road ಮತ್ತು ಪೊಲೀಸ್ ಗ್ರೌಂಡ್ ಈ ಕಡೆ. ಇದು ಏನಂದರೆ ನಮ್ಮ ಇಲ್ಲಿ ಒಂದು from forty to fifty years ಇಲ್ಲಿ ರೋಡ್ ಇದೆ. ಇಲ್ಲಿ ಬ್ಯಾರಿಕೇಡ್ಸ್ ಹಾಕಿ ಈ ಕಡೆ ಬಂದ್ ಮಾಡಿ ಬಂದ್ ಮಾಡಿದ್ದಾರೆ ಪೊಲೀಸವರು. ಎಷ್ಟು ರಿಕ್ವೆಸ್ಟ್ ಮಾಡಿದ್ರೇನು ಇಲ್ಲೂ ಓಪನ್ ಮಾಡ್ತಾ ಇಲ್ಲ. ಶಾಲೆ ಮಕ್ಕಳಿಗೆ, normal people, senior citizens, walking ಹೋಗೋರು, ಸೀನಿಯರ್ ಸಿಟಿಸನ್ಸ್ ಮೇಲೆ ಬೆಳಿಗ್ಗೆ ಎಲ್ಲರಿಗೆ ಪ್ರಾಬ್ಲಮ್ ಇದೆ. ರೋಡಲ್ಲಿ ಎಷ್ಟು ಜನ ಹೋಗ್ತಾರೋ ಬರ್ತಾರೋ ಅವರೆಲ್ಲರಿಗೂ ಪ್ರಾಬ್ಲಮ್ ಇದೆ. ಸೊ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದನ್ನ ತೆಗೆದು ಹಾಕಿ ನಮಗೆ ಒಂದು ಸರಿಯಾಗಿ ದಾರಿಯನ್ನು ವೇ ಮಾಡಿಕೊಡಿ.
ಈ ಹಿನ್ನೆಲೆಯಲ್ಲಿ ತಾಲೂಕಾ ಸಹಾಯಕ ಆಯುಕ್ತರಾದ ಡಾಕ್ಟರ್ ನಯನ ಅವರು ಪೊಲೀಸ್ ಇಲಾಖೆ ಹಾಗೂ ಸಾರ್ವಜನಿಕರನ್ನೊಳಗೊಂಡಂತೆ ಸಭೆ ಕರೆದಿದ್ದು, ಸಾರ್ವಜನಿಕರ ಪ್ರಕಾರ ಈ ರಸ್ತೆ ಹಲವಾರು ವರ್ಷಗಳಿಂದ ಸಾರ್ವಜನಿಕರು ತಮ್ಮ ಮೂಲಭೂತ ಸೌಕರ್ಯವಾಗಿ ಉಪಯೋಗಿಸುತ್ತಿದ್ದೇವೆ. ಅಲ್ಲದೆ ಈ ರಸ್ತೆ ಅರಣ್ಯ ಇಲಾಖೆಯ ಜಾಗದಲ್ಲಿದ್ದು ತಾವು ಹಿಂದಿನಿಂದಲೂ ಉಪಯೋಗಿಸಿಕೊಂಡು ಬರುತ್ತಿದ್ದೇವೆ. ಈಗ ಪೊಲೀಸರು ಏಕಾಏಕಿ ಬ್ಯಾರಿಕೇಡ್ ಅನ್ನು ಹಾಕಿ ತೊಂದರೆಯನ್ನು ನೀಡುತ್ತಿದ್ದಾರೆ ಎಂದು ದೂರಿದ್ದಾರೆ. ಇತ್ತ ಪೊಲೀಸ್ ಇಲಾಖೆ ಈ ರಸ್ತೆ ನಮ್ಮ ಪೊಲೀಸ್ ಕ್ವಾರ್ಟರ್ಸ್ ಕಾಂಪೌಂಡ್ ಒಳಭಾಗದಲ್ಲಿ ಇದ್ದು, ಈ ಭಾಗದಲ್ಲಿ ಸಾರ್ವಜನಿಕರ ವಾಹನ ಓಡಾಟಕ್ಕೆ ಅವಕಾಶ ನೀಡಿದರೆ ನಮ್ಮ ಕುಟುಂಬಕ್ಕೆ ರಕ್ಷಣೆ ಇಲ್ಲದಂತಾಗುತ್ತದೆ. ನಾವು ಅನೇಕ ಕಾರ್ಯಾಚರಣೆಗಳಲ್ಲಿ ಅಪರಾಧಿಗಳನ್ನು ಬಂಧಿಸಿರುತ್ತೇವೆ. ಈ ಕಾರಣ ಕೆಲವೊಂದು ಅಪರಾಧಿ ಮನಸ್ಥಿತಿಯಲ್ಲಿರುವ ವ್ಯಕ್ತಿಗಳು ನಮ್ಮ ಹಾಗೂ ನಮ್ಮ ಕುಟುಂಬದ ಮೇಲೆ ಹಲ್ಲೆಗೆ ಮುಂದಾಗುವ ಸಾಧ್ಯತೆ ಇರುತ್ತದೆ. ಇದಲ್ಲದೆ ವಾಹನ ಅಪಘಾತಗಳು ಸಂಭವಿಸುವ ಅಪಾಯಗಳು ಇರುತ್ತದೆ ಎನ್ನುವುದು ಪೊಲೀಸ್ ಇಲಾಖೆಯ ವಾದವಾಗಿದೆ. ಕಾರಣ ನಾವು ಇಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿದ್ದೇವೆ ಎಂದು ಪೊಲೀಸರ ಮಾತಾಗಿದೆ. ಸಾರ್ವಜನಿಕರ ಅಹವಾಲನ್ನು ಆಲಿಸಿದ ಸಹಾಯಕ ಆಯುಕ್ತರು, ನಾವು ಸದ್ಯದಲ್ಲಿ ಸಂಪೂರ್ಣವಾಗಿ ಸರ್ವೆ ನಡೆಸುತ್ತೇವೆ, ಹಾಗೆಯೇ ಪರಿಸ್ಥಿತಿಗಳನ್ನು ಅವಲೋಕಿಸುತ್ತೇವೆ, ಅಲ್ಲಿಯವರೆಗೆ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳಬೇಕು ಎಂದು ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ.
ಪೊಲೀಸರು ಜನರ ಸೇವೆ ಮಾಡುವವರು, ನೀವು ಬ್ಯಾರಿಕೇಡ್ ಅದು ಯಾರ ಸಲುವಾಗಿ ನೀವು ಬ್ಯಾರಿಕೇಡ್ ಹಾಕಿದ್ರೆ ನೀವು ಅದಕ್ಕೆ ಉತ್ತರ ಕೊಡಿ. ನೀವು ನಾವು ನಿಮ್ಮ ಹತ್ರ ಪ್ರಶ್ನೆ ಕೇಳಿದ್ವಿ, ಉತ್ತರ ಬೇಕಲ್ಲ ನಮಗೆ. ನೀವು ಯಾರ ಸಲುವಾಗಿ ಬ್ಯಾರಿಕೇಡ್ ಹಾಕಿದ್ರಿ? ನಮಗೊಂದು ಬೆಸ್ಟ್ ನೀವು ಈಗ ಉತ್ತರ ಕೊಡಿ.
ಎಷ್ಟು ವರ್ಷ ಪ್ರಾಬ್ಲಮ್ ಆಗಿಲ್ವಾ?
ಈಗ ನಾವು ಅದು ಈಗ ನಾವು
So many years, it's
Accidents
ನಾವು ಇಲ್ಲ
not like one one or two years.
patients, I think.
Accident ನಾವು ಅದಕ್ಕೆ ಉತ್ತರ ಕೊಡಿ. ಈಗ ಪಬ್ಲಿಕ್ ಇದ್ದಾರೆ, ಈಗ ಮಾಧ್ಯಮದವ್ರು ಇದ್ದಾರೆ, ನೀವು ಅದಕ್ಕೆ ಉತ್ತರ ಕೊಡಿ. ಏನಂದ್ರೆ ಖಾಲಿ ನೀವು ಒಂದೂವರೆ ತಿಂಗಳು, ನಾವು ಯಾಕೆ ಇಲೆಕ್ಷನ್ ಇತ್ತು, ಯಾರು ಪಬ್ಲಿಕ್ ಮಾತಾಡಲಿ. ಈಗ ಗೆದ್ದೆಗೆ ಹೋಗಬೇಕು, ಜನ ಏನೇಳಿ ಕೃಷಿ ಇದೆ, ಗೊಬ್ಬರ ಹೊರ್ಲಿಕ್ಕೆ ಹೋಗ್ಬೇಕು.
ಗೊಬ್ಬರ ತಗೊಂಡು ಹೋಗ್ಬೇಕು, ದೊಡ್ಡ ಗಾಡಿ ಪಾಸ್ ಆಗ್ತಾ ಇಲ್ಲ.
ನಮಗೆ ವಿಷಯ ಇದೆ. ಯಾಕಂದ್ರೆ ಈಗ ಒಂದೂವರೆ ತಿಂಗಳಿಂದ ಅಲ್ಲಿ ಕೇಳ್ತಾರೆ, ನನ್ನ ಮ ನಮ್ಮನೆ ಮಕ್ಕಳಿದ್ದಾರೆ, ನಮ್ಮ ಮನೆಯಲ್ಲಿ ಕ್ವಾರ್ಟರ್ಸಲ್ಲಿ ಮಕ್ಕಳಿದ್ದಾರೆ, ಅವ್ರಿಗೆ ತೊಂದರೆ ಅಂದ್ರೆ ಬೇರೆಯವ್ರ ಮಕ್ಕಳಿಲ್ಲ, ಬೇರೆಯವ್ರ ಸ್ಕೂಲ್ಗೆ ಹೋಗುದಿಲ್ಲ, ಅವ್ರು ಮಾತ್ರ ಮಕ್ಕಳಿದ್ದಾರೆ. ಅಂದ್ರೆ ನಮ್ಮಲ್ಲಿ ಎಲ್ಲ ಹುಡುಗರು ಬರುದಿಲ್ಲ.
ಆ ಥರ ಅಲ್ಲ ಯಾವ್ದಾದ್ರು ಆಕ್ಸಿಡೆಂಟ್, ಗಾಡಿ ಸ್ಪೀಡಾಗಿ ಹೋಯ್ತು ಅಂದ್ರೆ ಅಥವಾ ಮಕ್ಕಳು ಬರೀ ಓಡಾಡ್ತಿರ್ತಾರೆ.
ಇಲ್ಲ ಅದೇ ಈಗ ಈಗ ಸರಿ, ಕಾನೂನು ಇದೆಯಲ್ಲ ಮೇಡಮ್, ಇಲ್ಲಿ ಕಾನೂನು ಇದೆ, ಪೊಲೀಸ್ ಇದೆ, ಅದಕ್ಕೆ ಆದ ಸಿಬ್ಬಂದಿಗಳಿದ್ದಾರೆ, ಕೇಸ್ ಮಾಡಿ ಅವ್ರ ಮೇಲೆ.
ಆ ಸಿ ಆದ್ಮೇಲೆ ಕೇಸ್ ಮಾಡೋದಲ್ಲ, ಆಗದೇ ಇರಂಗೆ ಅವಾಯ್ಡ್ ಮಾಡ್ಲಿಕ್ಕೆ ಬಿಟ್ಟಿದ್ದಾರೆ ಅಷ್ಟೇ.
ಹಾ ಅದ ಇಲ್ಲ ಹಂಪಾಕಿ ಮೇಡಮ್ ಹೇಳ್ತಾರೆ, ಹಂಪಾಕಿ ಅಂದ್ರೆ ಒಂದೂವರೆ ತಿಂಗಳು, ಈ ಒಂದೂವರೆ ತಿಂಗಳಿಂದ ಅರವತ್ತು ವರ್ಷದಿಂದ ರಸ್ತೆ ಇರೋದು ಒಂದೂವರೆ ತಿಂಗಳಿಂದ ಬ್ಯಾರಿಕೇಡ್ ಹಾಕ್ತಾರೆ ಅಂದ್ರೆ ಹಾ
ಅದೇ ನೋಡೋಣ. ಹೌದು. ಈಗ ಒಂದ್ ನಿಮಿಷ, ನನಗೆ ಆರ್ಗ್ಯುಮೆಂಟ್ ಮಾಡೋದಕ್ಕೆ ಇಷ್ಟ ಇಲ್ಲ.
ಹಾ
ಇವಾಗ ನನ್ನ ಗಮನಕ್ಕೆ ಬಂದಾಗ ಯಾವ ಸ್ಥಿತಿನಲ್ಲಿದೆ ಅದ ಅದೇ ಯಥಾಸ್ಥಿತಿ ಕಾಪಾಡ್.
ಇವರು ಒಂದೂವರೆ ತಿಂಗಳಿಂದ ಹಾಕಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ,
ಈಗ ಹಾಗೆ ಮಾಡ್ಲಿಕ್ಕೆ ಆಗಲ್ಲ ಮೇಡಮ್, ಪ್ಲೀಸ್ ಹಾಗೆ ಮಾಡ್ಲಿಕ್ಕೆ
ಈಗ ಒಂದೂವರೆ
ಒಂದ್ ನಿಮಿಷ.
ಆಗಲ್ಲ.
ನನ್ನ
ನೀವು ಅರವತ್ತು
ಒಂದೂವರೆ ತಿಂಗಳು
ಗಮನಕ್ಕೆ ಬಂದಾಗ
ವರ್ಷದಿಂದ ಹೇಗಿತ್ತು ಅದೇ ರೀತಿ
ಈಗ ನೀವು
ಯಾವ
ಮುಂದುವರ್ಸ್ಕೊಂಡು ಬಿಡಿ.
ತೆಗೆದಿಡಿ ಮೇಡಮ್, ಅದನ್ನ ಕ್ಲೋಸ್ ಮಾಡಿ. ಅದ್ರ ನಂತರ ನೀವು ಸರ್ವೆ ಮಾಡಿ. ಈಗ ಈಗ ಪಬ್ಲಿಕ್ ಇದೆ, ಸ್ಕೂಲ್ಗೆ ಹೋಗ್ ಹಾ
ಸರ್ವೆ ನಂತರ ಮಾಡಿ. ನೀವು ನಿಮ್ಮ ವ್ಯಾಪ್ತಿ ಬಂದ್ರೆ ನೀವು ನೀವು ಬಳಸ್ಕೊಂಡು ಬಿಡಿ, ನಿಮ್ಮ ವ್ಯಾಪ್ತಿ ಬಂದ್ರೆ ಬಳಸ್ಕೊಂಡು ಬಿಡಿ.
ಸರಿ, ನೀವು ಮಾತಾಡೋದಿದ್ರೆ ಮಾತಾಡಿ.
ಇವಾಗ ಮೊದಲು ಹೇಗಿತ್ತು ಹಾಗೆ ಮಾ- ಬಿಟ್ಕೊಡಿ.
ಸರಿ, ಮಾತಾಡಿ.
ಹ್ಮ್.
ಅಲ್ಲ, ಈಗ ಒಂದೂವರೆ ತಿಂಗಳಿಂದ ಯಾಕೆ ಹಾಕಿದ್ರಂತ ಅದು ಕೇಳಿದ್ರೆ ಮೇಡಮ್, ಈಗ ಒಂದೂವರೆ ತಿಂಗಳು ಯಾಕೆ ಸ್ವಲ್ಪ ಹಾಕಿದ್ರು ಅಂದ್ರೆ, ಅವು ಈಗ ಈ ಶಾಲೆ ಮಕ್ಕಳ ಅಲ್ಲಿ ಯಾರು ಬೇರೆ ಕೆಲಸ ಮಾಡೋದಿಲ್ಲ, ಕಲ್ಲಾರಿ ಹೋಗ್ತದಂದ್ರು ನಾವು ಅದೇ ಹೌದು ಮಕ್ಕಳು ದಾಟ್ತಾರೆ, ಕಲ್ಲಾರಿ ದಾಟ್ತಾರೆ.
ಎಲ್ಲರ ಮಕ್ಕಳು ಹೋಗ್ತಾ ಇದ್ದಾರೆ ಮೇಡಮ್.
ಆ ಕಲ್ಲು ಲಾರಿ ಯಾರ್ದಂತ ಯಾರು ಹಿಡುದಿಲ್ಲ. ಹೈವೇದಲ್ಲಿ ಕಲ್ಲಾರಿ ಹೋದ್ರೆ ಹಿಡಿತಾರೆ, ಎಲ್ಲ ಮಾಡ್ತಾರೆ. ಅಲ್ಲಿ ಕಲ್ಲಾರಿ ಪಾಸ್ ಆಗ್ತದೆ. ಆ ಕಲ್ಲಾರಿನ ಸ್ವಲ್ಪ ಅಲ್ಲಿ ಯಾರಂತ ನಂಬರ್ ತಗೊಂಡ್ರೆ ಕಲ್ಲಾರಿ ಬರುದಿಲ್ಲ. ಜೆ ಸಿ ಬಿ ಯಾರು ಇಡ್ತಾರೆ, ಅಲ್ಲೊಂದು ಮೂರು ಸ್ಕೂಲ್ ಗಾಡಿ ನಿಲ್ತಾರಂತೆ, ಅವ್ರ ಮಕ್ಕಳು ಸ್ಕೂಲ್ ಗಾಡಿ ಹೋಗ್ತಾರಂತೆ, ಆ ಸ್ಕೂಲ್ ಗಾಡಿಯಲ್ಲಿ ಇಡ್ಲಿಕ್ಕೆ ಹೇಳಿದಾರಂತೆ. ಹೀಗೆಲ್ಲ ಬೇರೆ ಬೇರೆ ಅವ್ರವ್ರ ಲಾಭಕ್ಕೋಸ್ಕರ ಮಾಡ್ತಾರೆ. ಅಲ್ಲಿ ಏನೇನು ನಡೀತದೆ ನಮಗೆಲ್ಲ ಗೊತ್ತಿದೆ. ನಾವೇನು ಇಲ್ಲಿ ಶಾಲೆ ಮಕ್ಕಳಲ್ಲ, ಎಲ್ಲರ ಮಕ್ಕಳು ಒಂದೇ, ಅವ್ರ ಮಕ್ಕಳು ಬೇರೆ ಅಲ್ಲ, ನಮ್ಮ ಮಕ್ಕಳು ಬೇರೆ ಅಲ್ಲ. ಆದರೆ ಇದಕ್ಕೆ ಅಲ್ಲಿ ಅಲ್ಲಿ ಕ್ವಾರ್ಟರ್ಸಲ್ಲಿ ಏನೇನು ನಡೀತಿದೆ ಎಲ್ಲ ಗೊತ್ತಿದೆ ನಮಗೆ. ಆದರೆ ಇದು ರೋಡಿನ ಸಲುವಾಗಿ ಇದೇನು ಅವ್ರ ಮಕ್ಕಳು ಹೋಗ್ತಾರೆ, ಅಂದ್ರೆ ಅವ್ರು ಕೆಲವು ಸ್ಕೂಟಿಯಿಂದ ಹೋಗ್ತಾರೆ ಮಕ್ಕಳು, ಪಾಪ ಬಿಡ್ಲಿಕ್ಕೆ ಆಗೋದಿಲ್ಲ. ಕೆಲವು ಮಕ್ಕಳು ಮನೆಯಿಂದ ತಂದು ಕಾನ್ವೆಂಟ್ ಹತ್ರ, ಕಾನ್ವೆಂಟ್ಸ್ ಕಟ್ಟಿ ಎಪ್ಪತ್ತು ವರ್ಷ ಆಯಿತು. ಆ ಕಾನ್ವೆಂಟ್ ಮಕ್ಕಳು ತಂದು ರೋಡ್ ಹತ್ರ ತಂದು ಬಿಡಬೇಕು. ಮಳೆ ಇರ್ತದೆ, ಮೂರು ಮಕ್ಕಳು ತಂದು ರೋಡಲ್ಲಿ ಬಿಡಬೇಕು. ಆ ಸ್ಕೂಲ್ ಗಾಡಿ ಅಲ್ಲಿ ಹೋಗ್ತಿತ್ತು, ದೊಡ್ಡ ಗಾಡಿ ಕಟ್ಟಾಡೋದಿಲ್ಲ ಅಂತ ಕಾನ್ವೆಂಟ್ ಹತ್ರ ಕರ್ಕೊಂಡು ಸಮಸ್ಯೆ ಇದೆ. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಮೇಡಮ್, ಎಂತ ಸ್ವಲ್ಪ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ತೆಗೆದಿಟ್ಕೊಳ್ಳಿ, ಕಡೆಗೆ ಮಾತಾಡುವ ಅದ್ರ ಬಗ್ಗೆ ಏನಂತ ನೀವು ಸ್ವಲ್ಪ ತೆಗೆದಿಡ್ಲಿಕ್ಕೆ ಹೇಳಿ ಗೇಟು.
ಓಕೆ, ನನಗೆ
ಅದ್ರ ನಂತರ ಈ ಸರ್ವೆ ಮಾಡಿ ಅದ್ರ ಬಗ್ಗೆ ಏನಂತ ನೀವು ಗೇಟ್ ಹಾಗೆ ಇರಲಿ ಕಡೆ, ಅದ್ರ ನಂತರ ಮಾತಾಡುವ. ಗೇಟ್ ಅದು ಈಗೇನು ಕಂಬ ಕಟ್ಟಿ
ನೀವು ಅವ್ರು ಮಾತಾಡ್ದಂಗೆ ನೀವು
ಇವಾಗ
ಹಾ ಹಾ
ಮಾತಾಡ್ತೀರಾ? ಗೇಟ್ ಇರ್ಲಿ ಅಂತ ಹೇಳಿದ್ರೆ ಏನು ವಿಷಯ ಅದು?
ನೀವು ಒಂದ್ ನಿಮಿಷ ನಾನು ಮಾತಾಡೋದಕ್ಕೆ ಬಿಡ್ತೀರಾ ಇಲ್ಲ ನೀವೇ ಹೇಳ್ತಾ ಇರ್ತೀರಾ?
ಮಿನಿಸ್ಟ್ರು ಆರು ಸಲ ಹೇಳಿದ್ದಾರೆ
ರಮೇಶ್ ರಮೇಶ್
ಏ
ತೆಗೀರಿ ಅಂತ.
ರಮೇಶ್
ರಮೇಶ್, ನಿಲ್ಲು ನಿಲ್ಲು ನಿಲ್ಲು, ಒಂದು ನಿಮಿಷ, ನಿಲ್ಲು.
ಈಗ
ಬ್ಯಾರಿಗೇಡ್ ಮೇಡಮ್, ಬ್ಯಾರಿಗೇಡ್ಸ್ ಒಂದ್ ಎರಡು ಬ್ಯಾರಿಗೇಡ್ಸ್ ಇಟ್ಟರೆ ಗಾಡಿ ಕಂಟ್ರೋಲ್ ಆಗಿ ಹೋಗ್ಬೋದು. ಇದು ಎರಡು ನಾಲ್ಕು ಬ್ಯಾರಿಗೇಡ್ ಹಾಕಿದ್ರು, ಒಂದು ಬೈಕ್ ಹೋಗ್ಲಿಕ್ಕೆ
ನಾಲ್ಕು ಐದು ಬ್ಯಾರಿಕೇಡ್ ಅದೇನು
ಆರು ಇದೆ ಮೇಡಮ್, ಆರು ಬ್ಯಾರಿಕೇಡ್ಸ್ ಇದೆ.
ಆಗುದಿಲ್ಲ, ಬೈಕ್ ಹೋಗಿ ಕಾಲಲ್ಲಿ ಬಿಟ್ಕೊಳ್ಬೇಕು. ನಾಲ್ಕು ಐದು ಬ್ಯಾರಿಗೇಡ್ಸ್.
ಏಕಾಏಕಿ ನನಗೆ ಅವ್ರಿಗೆ ಬ್ಯಾರಿಕೇಡ್ಸ್ ಆಗಿ ಅವರ ಜಾಗದ ಅಳತೆ ಮಾಡಿಸ್ಬೇಕಾಗತ್ತೆ. ಫಸ್ಟ್ ಅವ್ರದ್ದು ಜಾಗನ ಅಥವಾ ರೋಡ್ ಬರುತ್ತೆ ಅನ್ನೋದು ಫಸ್ಟ್ ಕ್ಲಾರಿಟಿ ತಗೊಳ್ಬೇಕು. ಇವಾಗ ಏಕಾಏಕಿ ಅವ್ರದ್ದು ಜಾಗದಲ್ಲಿ ಬ್ಯಾರಿಕೇಡ್ಸ್ ತೆಗೀರಿ ಅಂದ್ರೆ ಅವ್ರು ಹೇಳ್ತಾರೆ ನಮ್ದು ಜಾಗ ಮೇಡಮ್, ನಾವು ಹಾಕೊಂಡಿದೀವಿ ಅಂತ. ಅರ್ಥ ಆಗ್ತಿದಲ್ಲ? ನಾನು ಯಾರ ಪರವಾಗಿನೂ ಇಲ್ಲ ಅಥವಾ ನಿಮ್ಮ ಅಗೇನ್ಸ್ಟ್ ಆಗಿ ಇಲ್ಲ.
ಮೇಡಮ್, ಒಂದು ಕೆಲಸ ಮಾಡಿ, ಅಳತೆ ಮಾಡಿ.
ಆದಷ್ಟು ಬೇಗ ಇಮಿಡಿಯೇಟ್ ಆಗಿ ನಾನು ಅದನ್ನ ಸರ್ವೆ ಮಾಡಿಸ್ತೀನಿ. ಅದೇನಿದೆ ಅಂತ ಕ್ಲಾರಿಟಿ ತಗೊಂಡೇನೆ ನಾನು ಯಾವ್ದಾದ್ರು ಒಂದು ಡಿಸಿಷನ್ ಹೇಳಕ್ ಸಾಧ್ಯ. ಇವಾಗ್ಲೇನೆ ರಿಮೂವ್ ಮಾಡಿಸಿ, ಇವಾಗ್ಲೇನೆ ತಗ್ಸಾಕಿ, ಇವಾಗ್ಲೇನೆ ಜನಕ್ಕೆ ಬಿಡಿ ಅಂದ್ರೆ ಅದು ಒನ್ ಸೈಡೆಡ್ ಆಗ್ಬಿಡುತ್ತೆ.
One small question, ma'am.
Hmm
From so many years problem,
madam ವಿಚಾರಿಸ್ತೀನಿ.
ಈಗ ನಮ್ಗೆ ಗೊತ್ತಿದೆ, ಈಗ ಬಿಲ್ಡಿಂಗ್ ಕಟ್ಟಿದೆಯಲ್ಲ, ನಮಗೂ ಕಾನೂನು ಗೊತ್ತಿದೆ.
ಹಾ
ಈ ಬಿಲ್ಡಿಂಗ್ ಕಟ್ಟಿದ್ದು ಅನ್ಲೀಗಲ್ ಬಿಲ್ಡಿಂಗ್ ಅದು.
ಹ್ಮ್
ಈಗ ನಮ್ಮ ಹತ್ರ ಗೊತ್ತಿದೆ ಅದು ಯಾರ ಮನೆಗೆ ಹೋಗ್ತಾರೆ, ಏನಾಗಿದೆ ಎಲ್ಲ ಗೊತ್ತಿದೆ, ಅನ್ಲೀಗಲ್ ಬಿಲ್ಡಿಂಗ್.
ನೀವು ಅನ್ನೆಸೆಸರಿ ಸ್ಟೇಟ್ಮೆಂಟ್ಸ್ ಕೊಟ್ ಇಲ್ಲಿ ರೆಕಾರ್ಡ್ ಆಗ್ತಿದೆ, ನೀವು ಅನ್ನೆಸೆಸರಿ ಸ್ಟೇಟ್ಮೆಂಟ್ಸ್ ಕೊಟ್ರೆ ಪ್ರಾಬ್ಲಮ್ ಆಗುತ್ತೆ.
ಹಾ ಆಗ್ಲಿ ಮೇಡಮ್, ತೊಂದರೆ ಇಲ್ಲ.
ವೆರಿಫೈ ಮಾಡಿಸ್ತೀವಿ.
ಹಾ
ಸೊ ನೀವು ಆ ಥರ ಎಲ್ಲ ಸ್ಟೇಟ್ಮೆಂಟ್ಸ್ ಪಾಸ್ ಮಾಡಬಾರ್ದು.
ಹಾ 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 ನಮಗೂ ಗೊತ್ತು.
ನಿಮ್ದು ಏನ್ ಕನ್ಸರ್ನ್ ಇದೆ ಹೇಳಿ, ಅರ್ಥ ಆಯ್ತಾ?
ಈಗ ನಮ್ಗೆ ಹೀಗಾದಾಗ ನಾವು ಪಬ್ಲಿಕ್ ಪರವಾಗಿ ಮಾತಾಡ್ತಿದ್ವಿ, ನಾವು ಜನಪ್ರತಿನಿಧಿಯಾಗಿ ಪಬ್ಲಿಕ್ ಪರವಾಗಿ ಮಾತಾಡ್ತಿದ್ವಿ.
ನಾನು ಇದನ್ನೆಲ್ಲ ವಿಚಾರ ಒಂದ್ ನಿಮಿಷ ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ. ನಾನು ಅದನ್ನ
ನಾವು ಪಬ್ಲಿಕ್ ಹಾ ನಾವು ಪಬ್ಲಿಕ್ ಪರವಾಗಿ ಮಾತಾಡ್ತಿದ್ವಿ.
ಇವಾಗ ನೀವು ಹೇಳ್ಬಿಟ್ಟು ಹೋಗೋದಕ್ಕೆ ಬಂದಿದ್ದೀರಾ ಅಥವಾ ನನ್ನ ಮಾತು ಕೇಳೋದಕ್ಕೆ ಬಂದಿದ್ದೀರಾ?
ಹಾ ಹಾ
ನಾನು ವೆರಿಫೈ ಮಾಡಿಸ್ತೀನಿ, ಆದಷ್ಟು ಬೇಗ ಸರ್ವೆ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ಅಲ್ಲಿವರೆಗೂ ಏನಿದೆ ಸ್ಟೇಟಸ್ ಕೋ ಮೇಂಟೈನ್ ಮಾಡಿ, ಅನ್ನೆಸೆಸರಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಬೇಡಿ. ಅದಷ್ಟೇ ನಾನು ನಿಮ್ಮ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು. ನಾನು ಇಮಿಡಿಯೇಟ್ ಆಗಿ ಅದನ್ನ ಆನ್ ಪ್ರಿಯಾರಿಟಿ ಬೇಸಿಸ್ ಸರ್ವೆ ತಗೊಳ್ತಿದ್ದೀನಿ ಅಂತ ಹೇಳ್ತಿದ್ದೀನಲ್ಲ, ಇದು ನನ್ನ ಕಡೆಯಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ.
ಆಗಲ್ಲ ಮೇಡಮ್. ಅಷ್ಟು ತನಕ ನೀವು ಖುಲ್ಲಾ ಪಡಿಸಿ, ಮತ್ತೆ ನಿಮ್ಮ ನಿಮ್ಮ ಅಂಡರ್ ಬಂದ್ಮೇಲೆ ನೀವು ಅದನ್ನು ಗೇಟ್ ಹಾಕ್ಸ್ಕೊಡಿ.
ಸಿ ನಾನು
ಅಷ್ಟು ತನಕ ಮೊದಲು ಹೇಗಿತ್ತಲ್ಲ ಮೇಡಮ್, ಈ ಸಿಕ್ಸ್ಟಿ ಸೆವೆಂಟಿ ಇಯರ್ಸ್ ಇಂದ ಅದೇ ರೀತಿ ಓಪನ್ ಇದೆ.
ಸಿ ಇದು ನಿಮ್ಮ ರಿಕ್ವೆಸ್ಟ್ ನೀವು ಕೊಟ್ಟಿದ್ದೀರಿ, ನನ್ನ ಡಿಸಿಷನ್ ನಾನು ಹೇಳ್ತಾ ಇದ್ದೀನಿ. ಏಕಾಏಕಿ ನಾನು ಇಮಿಡಿಯೇಟ್ ಆಗಿ ಅದನ್ನ ಆಕ್ಷನ್ ತಗೊಳಕ್ ಆಗೋದಿಲ್ಲ. ನನಗೆ ಫಸ್ಟ್ ಸರ್ವೆ ಆಗಬೇಕು. ನಾನು ಸರ್ವೆ ಮಾಡಿಸಿನೇ ಏನಾದರೂ ಒಂದು ಕಾಲ್ ತಗೊಳ್ತೀನಿ.
ಆಯ್ತು ಮೇಡಮ್, ಸರಿ ಆಯ್ತು. ಈಗ ಒಂದೂವರೆ ತಿಂಗಳು ಅವ್ರು ಯಾವ ಆಧಾರ ಮೇಲೆ ಹಾಕಿದ್ರು ಮೇಡಮ್?
ನಾನು ಯಾವ್ದು ಅದರ ಮೇಲೆ ಅವ್ರು ಹಾಕಿದ್ದಾರೆ ಅದನ್ನೆಲ್ಲ ನಾನು ವಿಚಾರಣೆ ನಾನು ಮಾಡ್ತೀನಿ.
ಅವ್ರು ಅವ್ರು ಅಲ್ಲಿ ಅವರು ಅವ್ರಿಗೆ ಒಂದೂವರೆ ತಿಂಗಳಿಂದ ಹಾಕಿದ್ರು.
ನಾನು ಅದನ್ನ ವೆರಿಫೈ ಮಾಡಿಸ್ತೀನಿ.
ನಾನು ವೆರಿಫೈ ಮಾಡಿಸ್ತೀನಿ ಯಾಕೆ ಹಾಕಿದ್ದಾರೆ. ಅಕಸ್ಮಾತ್ ಅವ್ರೇನಾದ್ರೂ ಅವ್ರ ಜಾಗದಲ್ಲಿ ಅಲ್ಲದೆ ಸಾರ್ವಜನಿಕ ರಸ್ತೆ ಇದೆ ಅಥವಾ ನಿಮಗೆ ಆಲ್ಟರ್ನೇಟ್ ರಸ್ತೆ ಇದೆ, ಅದಕ್ಕೇನಾದ್ರೂ ಆಲ್ಟರ್ನೇಟ್ ಮಾಡ್ಬೋದು, ಎಲ್ಲಾದ್ರೂ ವೆರಿಫೈ ಮಾಡಿಸ್ತೀನಿ. ಅದಕ್ಕೆ ಮುಂಚೆ ನನಗೆ ಫಸ್ಟ್ ಸರ್ವೆ ಆಗ್ಬೇಕು. ಅದು ಸಾರ್ವಜನಿಕ ರಸ್ತೆ ಹೌದೋ ಅಲ್ವೋ ಅಥವಾ ಅವ್ರ ಜಾಗದಲ್ಲಿ ಬರುತ್ತೋ ಅನ್ನೋದು ನಾನು ಫಸ್ಟ್ ವೆರಿಫೈ ಮಾಡ್ಕೊಂಡು ಆಮೇಲೆ ನಾನು ಏನಾದ್ರು ಡಿಸಿಷನ್ ತಗೊಳಕ್ ಸಾಧ್ಯ.
ಒಂದು ಕೆಲಸ ಮಾಡಿ ಮೇಡಮ್, ನಿಮ್ಮ ರಸ್ತೆ ಬಂದ್ ಮಾಡೋ ರೈಟ್ಸ್ ಇದ್ದರೆ ನೀವು ರೈಟಿಂಗ್ ಕೊಟ್ಬಿಡಿ, ಬಾಕಿ ನಾವು ಕೋರ್ಟಲ್ಲಿ ವ್ಯವಹಾರ ಮಾಡ್ತೀವಿ.
ಸರ್ ಏನಂತ ರೈಟಿಂಗ್ ಅಲ್ಲಿ ಕೊಡ್ಬೇಕು?
ನೀವು ಮತ್ತೆ ರಸ್ತೆ ಬಂದ್ ಮಾಡ್ತೀರಿ ಅಂತ ನೀವು ರೈಟಿಂಗ್ ಕೊಡ್ತೀವಿ, ನಾವು ರಸ್ತೆ ಬಂದ್ ಮಾಡ್ತೀವಿ.
ನನಗೆ ಫಸ್ಟ್ ಅದು ಸರ್ವೆ ಮಾಡ್ಬೇಕಲ್ಲ ರೀ.
ಸರ್ವೆ ಮತ್ತೆ ನೀವು ಮೊದಲು ಕುಲ್ಲ ಪಡಿಸಿ, ನಾವು ಹೇಳ್ತಾ ಇದ್ದೀವಿ, ನಿಮ್ಮನ್ನು ಮೊದಲು ಕುಲ್ಲ ಪಡಿಸ್ಬೇಕು ಮೇಡಮ್.
ನನಗೆ ಅರ್ಥ, ನೀವ್ ಹೇಳ್ತಿರೋದು ಅರ್ಥ ಮಾಡ್ಕೊಂತಿಲ್ಲ. ನೀವು ನನಗೆ ಏನಾದ್ರು
ನೀವು ಮೊದಲು ಕುಲ್ಲ ಪಡಿಸ್ಬೇಕು, ಇಲ್ಲ ನೀವು ರೈಟಿಂಗಲ್ಲಿ ಕೊಡಿ. ನೀವು ಇದೇ ರೀತಿ ಅದೇ ರೀತಿ ಕಂಟಿನ್ಯೂ ಇರ್ತೀವಿ ಅಂದ್ರೆ ನೀವು ರೈಟಿಂಗಲ್ಲಿ ಕೊಡಿ.
ರೈಟಿಂಗ್ ಅಲ್ಲಿ ರೆಕಾರ್ಡ್ ಆಗ್ತಿದೆ, ಮೀಡಿಯಾ ಮುಂದೆನೆ ಹೇಳ್ತಾ ಇದೀನಿ.
ಅಲ್ಲ ಅಲ್ಲ, ನಾವು ನಿಮಗೆ ರಿಕ್ವೆಸ್ಟ್ ಮಾಡಿ ಮಾತಾಡ್ತಾ ಇದ್ದೀವಿ ಮೇಡಮ್,
ನನಗೆ ಫಸ್ಟ್ ಸರ್ವೆ ಆಗ್ಬೇಕು.
ಅಲ್ಲ ಮೇಡಮ್, ನಮ್ಗೆ ಇದು ಯಾಕಂದ್ರೆ ಇದು ಇದು
ನಾವು ರಿಕ್ವೆಸ್ಟ್ ಮಾಡಿ
Unnecessary, you don't
ನೀವು ಪಬ್ಲಿಕ್
ಮಾತಾಡ್ತಾ ಇದ್ದೀವಿ,
have to raise your
ಇದು
ನೀವು ರೈಟಿಂಗಲ್ಲಿ ಕೊಡಿ.
voice.
ಯಥಾಸ್ಥಿತಿ ನೀವು ಇರ್ಬೇಕಂದ್ರೆ ನೀವು ರೈಟಿಂಗಲ್ಲಿ ಕೊಡಿ.
ಸಾರ್ವಜನಿಕ ಇದು ಇದು ಏನ್ ಸಮಸ್ಯೆ ಇದೆ?
ಯಾಕೆ ಓಪನ್ ತೋರಿಸಿ ನೀವು ಯಾಕೆ ಬ್ಲಾಕ್ ಮಾಡ್ತಾ ಇದ್ದೀರಿ?
ಓನ್ಲಿ ರೋಡು ಮೇಡಮ್, ನಾಗರಾಜ್ ಗೇಟ್ ಹಾಕಿ ತೆಗಿತಿಲ್ಲ ಅಂತ ಇದು ಉತ್ತರ ಕೊಡಬೇಕು ಒಂದು ಮೇಡಮ್.
ನಾನು ನಾನು ಒಂದೇ ಹೇಳ್ತಾ ಇದ್ದೀನಿ, ನಾನು ಸರ್ವೆ ಮಾಡಿಸ್ತೀನಿ.
ಯಾಕಂದ್ರೆ ರೋ ರೋಡ್ಗೆ ತೊಂದರೆ ಆಗ್ತಾ ಇದೆ. ಅಲ್ಲ ರೋಡ್ಗೆ ಅಲ್ಲ ಮೇಡಮ್, ಇದು ರೋಡ್ಗೆ ತೊಂದರೆ ಸರಿ
ನಾನು ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ. ಮತ್ತೆ ನೀವು ಅನ್ನೆಸೆಸರಿ ಎಷ್ಟೊತ್ತು ಮಾತಾಡಿದ್ರು ನಾನು ಇದೇ ಆನ್ಸರ್ ಮಾಡಕ್.
ಅಲ್ಲ, ರೋಡ್ಗೆ ತೊಂದರೆ ಆಗ್ತಾ ಇದೆ. ಇದು ಯಾವ ತರ ನಡೀತಾ ಇದೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೀವು ಡಿಪಾರ್ಟ್ಮೆಂಟ್ ಪರವಾಗಿ ಮಾತಾಡ್ತಿದ್ರು, ಪಬ್ಲಿಕ್ ಪರವಾಗಿ ಮಾತಾಡ್ತಿದ್ರು, ನಮ್ಗೆ ಇದೇನಂತ ಅರ್ಥ ಆಗ್ತಾ ಇಲ್ಲ. ಒಂದು ಪಬ್ಲಿಕ್ ಹೋಗುವ ರಸ್ತೆ
See, I am not responsible. ನಿಮ್ಮ ಊಹೆಗಳಿಗೆ ನಾನು ಜವಾಬ್ದಾರಿ ಅಲ್ಲ, ನಿಮ್ಮ ಅನಿಸಿಕೆಗಳಿಗೆ ನಾನು
ಹಾ
ರಮೇಶ್ ಅವರು ರೈಟಿಂಗಲ್ಲಿ ಕೊಡ್ಲಿ, ಇಲ್ಲ ರೈಟಿಂಗ್ ಕೊಡ್ಲ ಅಂದ್ರೆ ಮುಂದಿನ ಕ್ರಮ ನಾವು ತಗೊಳ್ಳುವ, ಮತ್ತೆ ಸಮಸ್ಯೆ ಮಾಡ್ಕೊಳ್ಳೋದು ಬೇಡ.
ಜವಾಬ್ದಾರಿ ಅಲ್ಲ, ಅರ್ಥ ಆಯ್ತಾ? ಓಕೆ.
ಯಾಕಂದ್ರೆ ಈಗ ಬ್ಲಾಕ್ ಮಾಡಿ
ಸಿ, ನೀವು ಕೋರ್ಟ್ಗೆ ಹೋದ್ರೂ ಫಸ್ಟ್ ಹೇಳೋದೇ ಸರ್ವೆ ಮಾಡಿಸ್ಬೇಕು ಅಂತ. ಯಾರನ್ನೂ ಲೀನಿಯಂಟ್ ಆಗಿ ತಗೊಳಂಗಿಲ್ಲ.
ಮೇಡಮ್ ಇದು ರಸ್ತೆ ಅಲ್ಲ, ನಾವು ಕುಲ್ಲ ಪಡಿಸ್ತೀವಿ, ನಾವು ಕುಲ್ಲ ಪಡಿಸ್ತೀವಿ, ನಾವು ಯಾವ ರಸ್ತೆ ಇದೆ ನಮ್ಗೆ ಕುಲ್ಲ ಪಡಿಸ್ಲಿಕ್ಕೆ ಗೊತ್ತಿದೆ, ನಾವು ಜನ ಒಟ್ಟು ಮಾಡಿ ನಾವು ಕುಲ್ಲ ಪಡಿಸ್ತೀವಿ.
ಓಕೆ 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 ರೈಟಿಂಗ್ ಅಲ್ಲಿ ನೀವು ಮನವಿ ಕೊಡಿ, ಮನವಿನಲ್ಲಿ ಕೊಟ್ಟು ನಾನು ಎಂಡೋರ್ಸ್ಮೆಂಟ್.
ಹ್ಮ್ ಹ್ಮ್ ನಾವು ಹಾಗೆ ಕೊಡ್ತೀವಿ, ನಾವು ನಾವು ಇದರಲ್ಲಿ ನಿಂತು ನಾವು ಕುಲ್ಲ ಪಡಿಸ್ತೀವಿ.
ಓಕೆ, ಸರಿ.
ಹ್ಮ್
ಮೀಡಿಯಾ ಪರ್ಸನ್ಸ್ ಅದೇ ನಾನು ಹೇಳ್ತಿರೋದು, ಫಸ್ಟ್ ಸರ್ವೆ ಮಾಡಿ ನಾನೇನಾದ್ರೂ ಮುಂದಕ್ಕೆ ಮಾತಾಡೋದಕ್ಕೆ ಸಾಧ್ಯ. ಅಲ್ಲಿವರೆಗೂ ನನ್ನ ಗಮನದಲ್ಲಿ ಏನಿದೆಯೋ ಅದೇ ಅಂದ್ರೆ ಯಾವುದು ಒಂದು ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ತಾವು ಮೇಡಮ್ ಹೇಳಿ ರಿಕ್ವೆಸ್ಟ್, ತಾವು ಹೇಳ್ಬೋದು ಮೊದಲೇ ಯಾವ ಯಥಾಸ್ಥಿತಿ ರೆಡಿ ಅಂತ ತಾವು ಹೇಳ್ಬೋದಲ್ಲ, ಮತ್ತೆ ನೀವು ಸರ್ವೆ ಮಾಡಿ ಮತ್ತೆ ಬ್ಲಾಕ್ ಮಾಡಿ, ತೊಂದರೆ ಇಲ್ಲ.
ಏನ್ ಕಲ್ಲು ಕಟ್ಟಲಿಲ್ಲ, ಏನು ಮಾಡಿಲ್ಲ, ಸರ್ವೆ ಡೇಟನ್ನ ಅದು ಒಂದು ಅವಕಾಶ ಕೊಡ್ಬೋದಲ್ಲ.
ನಿಮ್ಮ ನಿಮ್ಮ ವ್ಯಾಪ್ತಿ ಬಂದ್ರೆ ಬ್ಲಾಕ್ ಮಾಡಿ, ಇವಾಗ ಯಾವ ರೀತಿ ಇದೆ ಆ ರೀತಿ ನೀವು ಮಾಡ್ಬೋದಲ್ಲ.
ಕಲ್ಲು ಒಂದು ಜಾರ್ಸಿಡಿ
ನೀವು ಸರ್ವೆ ಮಾಡೋ ತನಕ ಒಂದು ಫಿಫ್ಟೀನ್ ಡೇಸ್ ಆಗ್ಬೋದು, ಒನ್ ಮಂತ್ ಆಗ್ಬೋದು, ನೀವು ಓಪನ್ ಮಾಡಿಸ್ಕೊಡಿ ನಮಗೆ.
ಕಡೆ ನೀವು ಅವ್ರದ್ದು ಆದ್ರೆ ಇಡ್ಬೋದಿತ್ತಲ್ಲ ಮೇಡಮ್.
ಬೇಡ, ನೀವು ಬ್ಯಾರಿಕೇಡ್ ಇಡಿ, ಪರವಾಗಿಲ್ಲ, ಸಮಸ್ಯೆ ಆಗುತ್ತೆ ಮಕ್ಕಳಿಗೆ, ಎಲ್ಲರಿಗೂ ಸಮಸ್ಯೆ ಆಗುತ್ತೆ, ಒಂದು ಸೈಡ್ ಇಟ್ಟು ಒಂದು ಗಾಡಿ ಹೋಗೋ ಥರ ಮಾಡಿ.
ಒಂದು ಈಗ ಎಷ್ಟೋ ಜನ ಬ್ಯಾರಿಕೇಡ್ ಸ್ವಲ್ಪ ಗ್ಯಾಪ್ ಮಾಡಿ ಈ ಕಡೆ ಸರ್ವೆ ಅಂದ್ರೆ ನೀವು ನೋಡಿ ಒಂದು ಸ್ಪಾಟ್ ಒಂದ್ಸರಿ ಅದು ಬೈಕು ಹೋಗೋದಿಲ್ಲ, ಮನುಷ್ಯರು ಟಚ್ ಅಷ್ಟು ಅಷ್ಟು ಮಾಡಿಟ್ಟಿಲ್ಲ.
ಈ ಗೊಬ್ಬರ ಹೋಗ್ಬೇಕು, ಈಗ ವಯಸ್ಸಾದವ್ರು ಹೋಗ್ಬೇಕು, ಫೈರ್ ಡಿಪಾರ್ಟ್ಮೆಂಟ್ ಹೋಗ್ಬೇಕು.
ಅವ್ರು ಅವರು ಯಾವ ಉದ್ದೇಶಕ್ಕೆ ಇಟ್ಟಿದ್ದಾರೋ ಏನಂತ ನಮ್ಗೆ ಗೊತ್ತಿಲ್ಲ. ನೀವು ಒಂದ್ಸತಿ ಬಂದು ಆ ಬ್ಯಾರಿಕೇಡ್ ಇಟ್ಟದ ಸ್ಪಾಟ್ ನೋಡಿ, ಅದು ಇಟ್ಟಿದ್ರ ಸ್ಥಿತಿ ನೋಡಿದ್ರೆ
ಒಮ್ಮೆ ನೋಡಿ ಮೇಡಮ್ ಅದನ್ನು ಪರಿಸ್ಥಿತಿ.
ನಾನು ಬರ್ತೀನಿ, ಖಂಡಿತ ಬರ್ತೀನಿ, ಅಲ್ಲಿಗೆ ವಿಸಿಟ್ ಮಾಡ್ತೀನಿ.
ಹಾ ಅದು ಅದು ನೋಡಿ, ಅದು ಮನುಷ್ಯರು ಹೋಗ್ಲಿಕ್ಕೆ ಆಗುದಿಲ್ಲ.
ಸರ್ವೆ ಆಗ್ಬೇಕಾದ್ರೂ ನಾನು ಅಲ್ಲೇ ಇರ್ತೀನಿ. ಇಮಿಡಿಯೇಟ್ ಆಗಿ ಅವರಿಗೆ ನೋಟಿಸ್ ಮಾಡಿ ಆ ಪ್ರೊಸೀಜರ್ ಏನಿದೆ ಸರ್ವೆ ಪ್ರೊಸೀಜರ್ ನಾನು ಮಾಡಿಸ್ತೀನಿ. ನಾನು ಖುದ್ದು ಬರ್ತೀನಿ
Ma'am, how long it will take for the survey?
as early as possible. Immediate ಆಗಿ ಆನ್ ಪ್ರಿಯಾರಿಟಿ ಬೇಸಿಸ್ ನಾನು ಮಾಡಿಸ್ತೀನಿ. Since this is concern for public, public concern ಆಗಿರೋದ್ರಿಂದ ನಾನು ಆನ್
Okay, we respect your decision.
ಮತ್ತೆ ಇದು ಯಾರೋ ನಾವು ವೈಯಕ್ತಿಕ ಏನಲ್ಲ ಮೇಡಮ್, ಇದು ನಮ್ದು ಯಾರ್ದೋ ಪರ್ಸನಲ್ ಇದೇನಲ್ಲ, ಇದು ಓನ್ಲಿ ಜನರದು.
ಪ್ರಿಯಾರಿಟಿ ಬೇಸಿಸ್ ನಾನು ತಗೊಳ್ತಾ
ನಾವು ಅಂದ್ರೆ ನಮ್ದೆಲ್ಲ ಮನೆ ಹೊರಗಡೆ, ನಾವು ಅಲ್ಲಿ ನಮ್ದು ನಾವು ಹಾಂ, ನಮ್ದೆಲ್ಲ ಮೂರು ನಾಲ್ಕು kilometre ಹೊರಗಡೆ ಮನೆ ಇರೋದು ನಾವು.
So, ma'am, whatever it is, We respect your decision, so please sort out this problem and give us. We want the path there, okay? We want the way from there. Whatever as it is was from fifty to sixty years, same ಅದನ್ನು ನಮ್ಗೆ ಕ್ಲಿಯರ್ ಮಾಡಿ, ಸರ್ವೆ ಮಾಡಿ, ಅದನ್ನು ಏನೇನು ನೋಡ್ಕೊಂಡು ನಮ್ಗೆ ಕ್ಲಿಯರ್ ಮಾಡಿಕೊಡಿ ಅಷ್ಟೇ.
ಒಟ್ಟಾರೆ ಈ ಬ್ಯಾರಿಕೇಡ್ ಪ್ರಕರಣ ಸಾರ್ವಜನಿಕರು ಹಾಗೂ ಪೊಲೀಸ್ ಇಲಾಖೆಯ ಮಧ್ಯೆ ಗೊಂದಲ ಏರ್ಪಡುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ಮುಂದಿನ ದಿನಗಳಲ್ಲಿ ಇದು ಯಾವ ಸ್ಥಿತಿಯನ್ನು ತಲುಪಲಿದೆ ಎನ್ನುವುದು ಕಾದು ನೋಡಬೇಕಾಗಿದೆ. Karaavali Samaachaara news bureau.